ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಸುದರ್ಶನ್ ಫ್ಯಾಮಿಲಿ ಸ್ಟೋರ್. ಹೌದು ಫ್ರೆಂಡ್ಸ್, ಎಲ್ಲಿದೆ ಅಂದ್ರೆ Chickpet ಮೇನ್ ರೋಡಲ್ಲಿ ಸುದರ್ಶನ್ ಆಪೋಸಿಟ್ ಅಲ್ಲೇ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಈ ಬಿಲ್ಡಿಂಗು. ಈ ಅಶ್ವಿನಿ ಸಿಲ್ಕ್ಸ್ ಮೇಲ್ಗಡೆ ನಿಮಗೆ ಸಿಗುತ್ತೆ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂತ. Super duper variety, trust me. ಬರೀ ₹180, 180 ರುಪೀಸಿಂದ ಇಲ್ಲಿ ನಿಮಗೆ ಬಾರ್ಡರ್ ಸೀರೆಗಳೆಲ್ಲ ಇರುತ್ತೆ. ಸೊ ನಿಮಗೇನಾದರೂ ಒಂದೊಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ಸೀರೆ ಅಂಗಡಿ ಬೇಕು ಅಂದರೆ ಡೆಫಿನೆಟ್ ಆಗಿ ಇದೊಂದು ಒಳ್ಳೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಆಫರ್ ಕೂಡ ನಡೀತಾ ಇದೆ. ವಿಡಿಯೋನ ಫುಲ್ ಆಗಿ ನೋಡಿ. ಸೀರಿಯಸ್ ಆಗಿ ಹೇಳ್ತೀನಿ, ಒಂದೊಳ್ಳೆ ಮಾರ್ಜಿನ್ ಇಟ್ಟು ನೀವು ವ್ಯಾಪಾರ ಮಾಡ್ತೀರಾ ಅಂದ್ರೂ ಬಂದು ಪರ್ಚೇಸ್ ಮಾಡ್ಕೊಬೋದು. ಓನ್ ಯೂಸ್ಗೆ ಒಂದೇ ಒಂದು ಸೀರೆ ಸಾಕು, ನಮಗೆ ಮಾತ್ರ ಬೇಕು, ಬಟ್ ಹೋಲ್ಸೇಲ್ ಪ್ರೈಸಲ್ಲಿ ಬೇಕು ಅಂತಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ಮತ್ತೆ ಮತ್ತೆ ಮೆನ್ಷನ್ ಮಾಡ್ತೀನಿ, ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ. ಥರ್ಡ್ ಫ್ಲೋರಲ್ಲಿ ಇರುತ್ತೆ, ಓಕೆನಾ? ಸೊ ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹಾಕೋಬಿಡ್ರಿ. ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ಒಳ್ಳೆ ಒಳ್ಳೆ ವೆರೈಟೀಸ್ ಬಂದಿದೆ, ಒಳ್ಳೆ ಒಳ್ಳೆ ಡಿಸೈನ್ಸ್ ಬಂದಿದೆ. ಯಾರು ಬೇಕಾದರೂ ಬನ್ನಿ, ಎಷ್ಟು ಸೀರೆ ಬೇಕಾದರೂ ತೊಗೊಳ್ಳಿ. ಸಖತ್ತಾಗಿರುವಂತಹ ಕಲೆಕ್ಷನ್ಸು. ಮದುವೆ, ಮುಂಜಿ, ಗೃಹ ಪ್ರವೇಶ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗೂ ಸಹ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ನಿಮಗೆ ಆರ್ನಿ silk, semi Kanchi, tissue silk, bridal silk ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಇದೆ. ಆಲ್ರೆಡಿ ನೋಡ್ತಾ ಇದ್ರೆ ಎಷ್ಟೋ ಜನ ಶಾಪಿಂಗ್ ಕೂಡ ಮಾಡ್ತಾ ಇದ್ರೆ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸಿಂಗಲ್ ಪೀಸ್ ಬರೀ ₹180 ಸೀರೆ ಕೂಡ ನೀವು ಅಂಗಡಿಗೆ ಬಂದು ಒಂದೇ ಒಂದು ಸೀರೆ ತೊಗೊಂತೀರಾ ಅಂದರೆ ಧಾರಾಳವಾಗಿ ಕೂಡ ತೊಗೋಬೋದು. ನಿಮ್ಗೆ ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಸೊ ಯಾರು ಬೇಕಾದರೂ ಬನ್ನಿ, ಬಡ್ಜೆಟ್ ಫ್ರೆಂಡ್ಲಿ ಸೀರೆ ಎಷ್ಟು ಬೇಕಾದರೂ ತೊಗೊಳ್ಳಿ, ಓಕೆನಾ? ಸೊ ನನಗೆ ಹೇಳಿದ್ರಿ ಅಂದರೆ ಒನ್ ಆಫ್ the best ಅಂಗಡಿ ಅಂತಲೇ ಹೇಳ್ಬೋದು. ವಿಡಿಯೋನ ನೋಡ್ರಿ, ನನ್ನ ಮಾತು ಬಿಡ್ರಿ, ನಾನು ಹೇಳಿದ್ದನ್ನೆಲ್ಲ ಕೂಡ ಬಿಡ್ರಿ, ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ ಈ ಪ್ರೈಸ್ಗೆ ಈ ಸೀರೆಗಳ ಅಂತ ಹೇಳ್ಬಿಟ್ಟು. ಎಲ್ಲರೂ ಖುಷಿ ಖುಷಿಯಾಗಿ ಬಂದು ಶಾಪಿಂಗ್ ಮಾಡ್ತೀರಾ. ಅಷ್ಟು ಒಳ್ಳೆ ಅಂಗಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ.
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಅಂಗಡಿ ಹೆಸರು ಬಂದು ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ. ಸುದರ್ಶನ್ ಆಪೋಸಿಟ್ ಬರುತ್ತೆ. ನಿಮ್ಗೇನಾರು ಅಕಸ್ಮಾತ್ ಕನ್ಫ್ಯೂಷನ್ ಆದರೆ ನಮ್ಮ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀವಿ. ಈಗೇನಾದ್ರೆ ಈಗ ಕ್ರಿಸ್ಮಸ್ ಹಬ್ಬಕ್ಕೆ ಮತ್ತೆ ಸಂಕ್ರಾಂತಿ ಹಬ್ಬ ನಿಯರೆಸ್ಟ್ ಇರೋದ್ರಿಂದ ಆಫರ್ ಪ್ರೈಸ್ ಕೊಡ್ತಾ ಇದೀವಿ ಸ್ಯಾರಿಯಲ್ಲೆಲ್ಲ. ಸ್ಯಾರೀಸ್ ಎಲ್ಲ ಒಂದ್ಸಲ ವೆರೈಟೀಸ್ ನೋಡಿ, ತುಂಬಾ ಆಫರ್ ಇದೆ. ಎರಡು ಮೂರು ಏನೇನಿದೆ ಸ್ಯಾರೀಸ್ ಎಲ್ಲ, ಅದೆಲ್ಲ ಆಫರಿಂಗ್ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇದ್ವಿ. ಯಾಕಂದ್ರೆ ನೆಕ್ಸ್ಟ್ ಜನವರಿ ಆದ್ಮೇಲೆ ತಿರ್ಗಾ ಹೊಸ ಪ್ರಾಡಕ್ಟ್ ನಾವು ಹೊಸ ಡಿಸೈನ್ ರೆಡಿ ಮಾಡ್ತಾ ಇದ್ವಿ. ಅದರಿಂದ ಸ್ಟಾಕ್ ಸ್ವಲ್ಪ ಎಲ್ಲ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇದೀವಿ. ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ. ಒಂದ್ ಸೀರೆ ಎರಡು ಸೀರೆ ಇರೋವಂಥದ್ದು ಅಷ್ಟೇ, ಎಲ್ಲ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ. ಒಂದ್ಸಲ ವೆರೈಟೀಸ್ ಎಲ್ಲ ತೋರಿಸಿ ನೋಡಿ. ಎರಡೆರಡು ಸೀರೆ ಮೂರು ಮೂರು ಸೀರೆ ಇರೋದೆಲ್ಲ ಫುಲ್ ನಮ್ಮ ಪರ್ಚೇಸ್ ಕಾಸ್ಟ್ ಏನು, ನೇಯ್ದಿರೋ ಕಾಸ್ಟ್ ಏನು ಬರುತ್ತೆ, ಆ ಕಾಸ್ಟಲ್ಲಿ ಕೊಡ್ತೀವಿ. ನಮ್ಮ ಪರ್ಚೇಸ್ ಈಗ ಏನಂದ್ರೆ ಈಗ ನಾವು ನೇಯ್ದಿರ್ತೀವಲ್ಲ ನೂಲ್ಸ್ ದಾರ ಎಲ್ಲ, ಆ ರೇಟ್ ಕಾಸ್ಟಲ್ಲಿ ಕೊಡ್ತೀನಿ ಈಗ.
ಸೂಪರ್ ಸರ್, ಒಳ್ಳೆ.
ಒಂದ್ಸಲ ನೋಡಿ ವೆರೈಟೀಸ್. ಇದು ಬಂದು ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಬರುತ್ತೆ. ಸಿಲ್ಕ್ ಅಲ್ಲೇ ಬರುತ್ತೆ ಇದು. ತುಂಬಾ ಚೆನ್ನಾಗಿದೆ. ನೋಡಿ ಮೇಡಮ್.
ಏನ್ ಸರ್ ಬೆಲೆ ಇದಕ್ಕೆ?
ಇದು ಒಂದು ರೈಸಿಂಗ್ ಟೆಂಪಲ್ ಅಂತೀವಿ ಇದಕ್ಕೆ. ಫೋಟೋದಲ್ಲಿ ತೋರಿಸ್ತೀನಿ ನೋಡಿ.
ಈ ತರ ಬರುತ್ತೆ. ಫೋಟೋ ಏನ್ ಬರುತ್ತೆ ಹಾಗೆ ಬರುತ್ತೆ designs. Full all over grand ಇರುತ್ತೆ. ಜಕಾ ಡಿಸೈನ್ ಬರುತ್ತೆ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಕಲರ್ಸ್ ಕೂಡ ಬರುತ್ತೆ. ಆಲ್ ಓವರ್ ಡಿಸೈನ್ ಗೆ ವಿತ್ ಬ್ಲೌಸ್ ಬರುತ್ತೆ. ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತಿಲ್ಲ.
ಎಷ್ಟು ಸರ್?
ಮೇಡಮ್, ₹180 ಮೇಡಮ್.
180, ವಾವ್.
180ಗೆ ಈ ತರ ಪ್ರಿಂಟೆಡ್ ಅಲ್ಲಿ ವಿತ್ ಪೋಸ್ಟರ್ ಸಮೇತ ಕೊಡ್ತಾ ಇದ್ದೀನಿ. ವಿತ್ ಬ್ಲೌಸ್ ಬರುತ್ತೆ ಎಲ್ಲದರಲ್ಲೂ. ನೋಡಿ, ಕಲಂಕಾರಿ ಸ್ಯಾರಿ ಇದೇಗಿದೆ. 180. ಸ್ಯಾರಿ ಸೂಪರ್ ಆಗಿದೆ. ನೋಡಿ ಮೇಡಮ್, ಫೋಟೋ ಹೇಗಿದೆಯೋ ಹಾಗೆ ಬರುತ್ತೆ. 180ರಲ್ಲಿ ಕಲಂಕಾರಿ ಸ್ಟೈಲ್ ಇದೆಲ್ಲ. ಸ್ಯಾರಿ ವೇರಿಂಗ್ ಅಲ್ಲಿ ಸೂಪರ್ ಆಗಿ ಕಾಣುತ್ತೆ. ಇದು ಕಾಟನ್ ಮಿಕ್ಸ್ ಸಿಲ್ಕ್ ಬರುತ್ತೆ. ಬಟ್ಟೆ ತುಂಬಾ ಚೆನ್ನಾಗಿದೆ ನಿಮ್ಗೆ. ಇದರಲ್ಲಿ ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ಮೇಡಮ್.
ಹಾ ಹಾ
ನೋಡಿ, ಇದೇಗಿದೆ ಪ್ರಿಂಟ್.
ಸೂಪರ್ ಆಗಿದೆ ಸರ್.
ಇದು ಅಷ್ಟೇ, ಡಿಫ್ರೆಂಟ್ ಪ್ರಿಂಟು. ಇದರಲ್ಲೆಲ್ಲ ಒಳ್ಳೊಳ್ಳೆ ವೆರೈಟೀಸ್ ಸಿಗುತ್ತೆ ಮೇಡಮ್.
ಓಕೆ, ಸೊ ಇದೆಲ್ಲ ಯಾರಿಗಾದ್ರು ಬೇಕು ಅಂದ್ರೆ ಬರೀ ₹180.
180ಯಲ್ಲಿ ಎಷ್ಟು ಪೀಸ್ ಬೇಕಾದ್ರೆ ತಗೋಬಹುದು. ಇಷ್ಟೇ ತಗೋಬೇಕು, ಅಷ್ಟೇ ತಗೋಬೇಕು ಅನ್ನೋದೇನಿಲ್ಲ. ಮನೆ ಸಿಂಪಲ್ ಆಗಿ ಮಾರ್ತೀನಿ ಅನ್ನೋರು ಒಂದ್ 5,000 ಎತ್ಕೊಂಡ್ರೆ ಆರಾಮಾಗಿ ಮನೇಲಿ ಬಿಸ್ನೆಸ್ ಮಾಡ್ಬೋದು ಮೇಡಮ್.
ಸೂಪರ್. ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ ಕರಿ.
ಕಾಟನ್ ಅಲ್ಲಿ ಬರುತ್ತೆ. ಇದೆಲ್ಲ ಆಫೀಸ್ ವೇರ್ ಕೊಡ್ತಾರೆ. ಆಫೀಸ್ ವೇರ್ ಅಲ್ಲಿ ಏನಾದ್ರೆ ಯೂನಿಫಾರ್ಮ್ ಸ್ಯಾರಿ ಅಂತೀವಲ್ಲ, ಆಫೀಸ್ ವೇರ್ಗೆಲ್ಲ ಉಡ್ಬೋದು ಇದು ಸ್ಯಾರಿ. ಆಲ್ ಓವರ್ ಹೀಗೆ ಬರುತ್ತೆ ಸ್ಯಾರಿ.
ಹಾ ಹಾ ಏನ್
ನೋಡಿ, ಇದು ಬ್ಲೌಸ್ ಬರುತ್ತೆ ಮೇಡಮ್ ಅವರ. ಇದು ಬಾಡಿ ಬರುತ್ತೆ. ಆಲ್ ಓವರ್ ಹೀಗೆ ಬರುತ್ತೆ ಡಿಸೈನ್.
ಹಾ ಹಾ
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬೇಕಾದ್ರೆ ಹಾಕೋಬಹುದು. White colour, Pink colour, ಈ ಆಫೀಸ್ ಹೋಯ್ತಾರಲ್ಲ, ಯಾವ್ದು ಬೇಕಾದ್ರೆ ಬ್ಲೌಸ್ ಹಾಕೋಬಹುದು.
blouse. ಬ್ಲೌಸ್ ಎಲ್ಲ ಕೂಡ ಚೆನ್ನಾಗಿರುತ್ತೆ.
ಪಲ್ಲು ಬಂದು ಇದು ಬರುತ್ತೆ ಮೇಡಮ್.
ಓಕೆ, ಏನ್ ಸರ್ ಬೆಲೆ ಇದಕ್ಕೆ?
ಮೇಡಮ್, 235.
235.
₹235 ಬೀಳುತ್ತೆ. ಆಫೀಸ್ ವೇರ್ಗೆ ಬಟ್ಟೆ ತುಂಬಾ ಚೆನ್ನಾಗಿದೆ ಮೇಡಮ್. ಆಫೀಸ್ಗೆಲ್ಲ ಎತ್ಕೊಂಡೈತೆ ನೋಡಿ. ಈ ತರ ಪೋಸ್ಟರ್ ಬರುತ್ತೆ. ಪೋಸ್ಟರ್ ಸಮೇತ ಕೊಡ್ತೀನಿ ಮೇಡಮ್ ಇದೆಲ್ಲ. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ನೋಡಿ. ಅದರಲ್ಲೇ ಇದೆಲ್ಲ ಕಲರ್ಸ್. ಬಂಡಲ್ ಬಂಡಲ್ ವೈಸ್ ಬೇಕಾ, ಬಂಡಲ್ ವೈಸ್ ಸಿಕ್ಬಿಡುತ್ತೆ ಇದೆಲ್ಲ. 235ಗೆ ಒಳ್ಳೆ ಸ್ಯಾರಿ ಮೇಡಮ್. ಬೆಸ್ಟ್. ಕೊಡೋರ್ಗೂ ಕೊಡ್ಬೋದು. ಬೇಕಾದ್ರೆ ಆಫೀಸ್ ವೇರ್ಗೆ, ಮನೇಲಿ ಸೇಲ್ ಮಾಡೋರು ಯಾರು ಬೇಕಾದ್ರೆ ತಗೋಬಹುದು.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬರೀ ₹235ಗೆ ಬಂದು ಪರ್ಚೇಸ್.
ನೋಡಿ, 450, 500, 700 ಇದೆ retail cost. All over grand. ಮದುವೆಗೆ ಯಾರಿಗಾನ ಕೊಡೋರ್ಗೆ ಬೇಕಂದ್ರೆ ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದು ಮೇಡಮ್. ಸ್ಯಾರಿ ಮಾತ್ರ ಸೂಪರ್ ಆಗಿದೆ.
ಏನ್ ಸರ್ ಬೆಲೆ ನಿಮ್ ಹತ್ರ?
ಸ್ಯಾರಿ ಹೇಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಹ್ಮ್ ಹ್ಮ್
ಬ್ಲೌಸ್ಗೆ ತೋಳಿಗೆಲ್ಲ ಡಿಸೈನ್ ಬರುತ್ತೆ.
Border ಬರುತ್ತೆ.
ಆಲ್ ಓವರ್ ಗ್ರ್ಯಾಂಡ್ ಬರುತ್ತೆ ಮೇಡಮ್ ಸ್ಯಾರಿ. ಆಲ್ ಓವರ್ ಹೀಗೇನೆ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ಬರುತ್ತೆ ಸ್ಯಾರಿ. Full grand sari. ಇದರಲ್ಲೂ ಕೂಡ ಕಲರ್ ಸಿಗುತ್ತೆ. ನೋಡಿ.
ಬೆಲೆ ಎಷ್ಟು ಸರ್?
ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಹೇಳಿ ಸರ್.
₹350 ಮೇಡಮ್.
350.
350. ಆರಾಮಾಗಿ ಕೊಡೋರ್ಗೆ ಯಾರಿಗೆ ಬೇಕಾದ್ರೆ ಎತ್ಕೊಳ್ಳಿ. ಬರೀ ₹350 ಗ್ರ್ಯಾಂಡ್ ಆಗಿ ಬರುತ್ತೆ. ಕೊಡೋರ್ಗು ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದು. ಇದೇ ವೆರೈಟಿ ಎಲ್ಲ ಈ ತರ ಎಲ್ಲ ಮಿಕ್ಸ್ ಐಟಮ್ ಸಿಗುತ್ತೆ ನಮ್ಮ ಹತ್ರ. ಈಗೆಲ್ಲ ಸಾಫ್ಟ್ ಸಿಲ್ಕ್ ಎಲ್ಲ ಇದೆ.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ವಿಡಿಯೋದಲ್ಲೂ ಹಾಕಿದ್ದೆ. ಇದೆಲ್ಲ 380 ಸೇಲ್ ಮಾಡಿದ್ದು. ಇದು ಕೂಡ ₹350 ಕೊಡ್ತಾ ಇದೀನಿ.
₹350.
₹350ಗೆ ಒಳ್ಳೊಳ್ಳೆ ಸ್ಯಾರಿ ಕೊಡ್ತಾ ಇದೀನಿ ಮೇಡಮ್.
ಕೊಡೋರ್ಗೆ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಗ್ರ್ಯಾಂಡ್ ಸ್ಯಾರೀಸ್ ಇದೆ ಇದ್ರಲ್ಲಿ. ಯಾಕಂದ್ರೆ ಇದರಲ್ಲಿ ನಾನು ಸುಮ್ಮನೆ ಡೆಮೋ ತೋರಿಸ್ತಾ ಇದ್ದೀನಿ, ಸೆಟ್ ವೈಸ್ ಇರೋದು ತೋರಿಸ್ತಾ ಇದ್ದೀನಿ. ಮತ್ತೆ ಮಿಕ್ಸ್ ಐಟಮ್ ಕೂಡ ಇದೆ. ಎಲ್ಲಾ ವೆರೈಟೀಸ್ ಕೊಡ್ತೀನಿ. ಇದರಲ್ಲಿ ಇನ್ನೊಂದು ಆಫರ್ ಕೊಡ್ತಾ ಇದ್ದೀನಿ ಮೇಡಮ್ ಈಗ. 20,000 ಮೇಲೆ ಪರ್ಚೇಸ್ ಯಾರೇ ಮಾಡ್ದೇನೋ ಒಂದು ಗಿಫ್ಟ್ ಕೊಡ್ತಾ ಇದೀರಿ ಮೇಡಮ್.
ಏನ್?
ಜೆಂಟ್ಸ್ಗೆ ಕೊಡ್ತಾ ಇದೀವಿ.
ಓಹ್, ಸೂಪರ್ ಸರ್.
ಪ್ಯಾಂಟು ಶರ್ಟ್ ಬರುತ್ತೆ ಗಿಫ್ಟ್. ಬಂದು ಇಲ್ಲಿ ಯಾರು ಪರ್ಚೇಸ್ ಮಾಡಿರ್ತಾರೋ ಅವ್ರಿಗೆ ಗಿಫ್ಟ್ ಕೂಡ ಕೊಡ್ತೀವಿ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ಯಾರಾದ್ರೂ ಬಂದು
ಹೆಣ್ಮಕ್ಳಿಗೆ ಮಾತ್ರ ಗಿಫ್ಟ್ ಕೊಡ್ತೀರಾ ಸರ್, ಗಂಡ್ ಮಕ್ಳಿಗೆ ಏನು ಬರಲ್ಲ, ಅಲ್ಲಿಂದ ಬರ್ತೀನಿ ಅಂತಾರೆ. ಮದ್ವೆಗೆ ಯಾರನ್ನ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಒಂದು ಪ್ಯಾಂಟಿ ಶರ್ಟ್ ಗಿಫ್ಟ್ ಕೊಡ್ತಾ ಇದೀರಿ ಮೇಡಮ್. ಒಂದು ತೋರ್ಸೋಣ, ಶಾಂಪಲ್ ಲೀಡರ್ ಕೊಡಿ ಅಣ್ಣ. ಪ್ಯಾಂಟಿ ಶರ್ಟ್ ಗಿಫ್ಟ್ ಕೊಡ್ತಾ ಇದೀರಿ ಮೇಡಮ್.
Deal sir.
ಇದು ಆಫರ್ ಪ್ರೈಸ್. ಯಾಕಂದ್ರೆ ಗಂಡ್ ಮಕ್ಳು ಬಂದವರೆಲ್ಲ ಇರ್ತಾರೆ, ಏನ್ರಿ ಬರೀ ಹೆಣ್ಮಕ್ಳಿಗೆ ಏನ ಗಿಫ್ಟ್ ಅಂತ.
ಅದಕ್ಕೆ ಈ ಬೆನಿಫಿಟಾ?
ಬರೀ ಗಂಡ್ ಮಕ್ಳಿಗೂ ಒಂದ್ ಕೊಡೋಣ ಅಂತ ಮೇಡಮ್. ಈ ತರ ಫ್ರೀ. ಮೇಡಮ್, ನಾನು ಹೊಲ್ಸ್ಕೋಬಹುದು ಮೇಡಮ್. ಸುಮ್ನೆ ಕೊಡ್ತೀನಿ ಅಂದ್ಬಿಟ್ಟು ಯಾವ್ದೋ ಒಂದ್ ಕೊಡ್ಬಾರ್ದು. ಮನೆಗೆ ಎತ್ಕೊಂಡವ್ರೆ ಅವರು ಕೂಡ ಹೊಲ್ಸ್ಕೋಬೇಕು. ಒಳ್ಳೆ ಪ್ರಿಂಟೆಡ್ ಶರ್ಟ್, ಪ್ರಿಂಟೆಡ್ ಇದು ಬರುತ್ತೆ. ಮನೇಲೆ ಹೊಲ್ಸ್ಕೊಳ್ಳಿ, ನಾನ್ ಗ್ಯಾರಂಟಿ ಕೊಡ್ತೀನಿ. ಇದರಲ್ಲಿ ಸೆಲೆಕ್ಷನ್ಸ್ ಕೂಡ ಕೊಡ್ತೀನಿ. ನಾನು ಕೊಟ್ಟಿದ್ದೆ ತಗೋಬೇಕು ಅಂತ ಇಲ್ಲ.
ಬಿಲ್ ಮಾಡಿದ್ರೆ ಯಾವ ಸೆಲೆಕ್ಷನ್ ನೀವೇ
₹20,000 ಪರ್ಚೇಸ್ ಮಾಡಿದ್ರೆ ಯಾರಿಗಾನ ಆಗ್ಲಿ ಪ್ಯಾಂಟು ಶರ್ಟ್ ಒಂದು ಫ್ರೀ ಮೇಡಮ್.
ಪರ್ಫೆಕ್ಟ್. ಸೊ ಕೇಳಿದ್ರಲ್ಲ, ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಆಫರ್ನ, ಎಕ್ಸ್ಕ್ಲೂಸಿವ್ ಆಫರ್.
ಇದೆಲ್ಲ ಬಂದು 550, 600, 700 ಇದೆ ಮೇಡಮ್. ರಿಟೇಲ್ ಕಾಸ್ಟ್ ಎಲ್ಲೇ ಹೋಗಿ 550, 600 ರೂಪಾಯಿ ಇದೆ. ಬರೀ ₹390 ಮೇಡಮ್.
390.
390. ಯಾರಿಗಾನ ಮದುವೆ ಕೊಡೋರ್ಗೆ ಗ್ರ್ಯಾಂಡ್ ಆಗಿದೆ.
₹390.
ಬಾರ್ಡರ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್.
ಹಾ ಹಾ
ಒಳ್ಳೊಳ್ಳೆ ಡಿಸೈನ್ ಇದೆ, ಒಳ್ಳೊಳ್ಳೆ ಕಲರ್ ಇದೆ. ಸುಮಾರು 7ರಿಂದ 8-10 ಕಲರ್ ಸಿಗುತ್ತೆ ನೋಡಿ ಮೇಡಮ್. ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ ಎಲ್ಲ ಇದೆ ನೋಡಿ ಮೇಡಮ್. ಹೇಗಿದೆ ಮೇಡಮ್ ಕಲರ್ಸ್?
ಎಲ್ಲ ಚೆನ್ನಾಗಿದೆ.
ಅದ್ರ ಜೊತೆ ಇಲ್ಲಿ ನೋಡಿ ಮೇಡಮ್, ಯಾರೇ 20,000 ಮೇಲೆ ಪರ್ಚೇಸ್ ಮಾಡಿದ್ರೆ ಈ ತರ ಯಾರನ್ನ ಯಾವ್ದನ್ನ ಎತ್ಕೊಳ್ಳಿ.
ಮ್ಯಾಚ್ ಮಾಡಿ ಯಾವ್ದಾದ್ರು ತಗೊಳ್ಳಿ.
₹20,000 ಮೇಲೆ ಯಾರೇ ಪರ್ಚೇಸ್ ಮಾಡ್ರೇನು ಯಾವ್ದನ್ನ ಆರ್ಸ್ಕೊಳ್ಳಿ. ₹20,000 ಮೇಲೆ ಪರ್ಚೇಸ್ ಆದ್ರೆ ಒಂದು ಗಿಫ್ಟ್ ಇದು.
Okay sir, super.
Madam, sari ಹೇಗಿದೆ ಇದು?
ಚೆನ್ನಾಗಿದೆಯೇ.
ಮೇಡಮ್, ಇದು ಟೈಲರ್ ಕೊಟ್ಟಿ ಬ್ಲೌಸ್ ಹೊಲ್ಸ್ತೀನಿ ಅಂದ್ರೆ ₹1000 ಕೇಳ್ತಾರೆ. ಬ್ಲೌಸೇ ವರ್ಕ್ ಇದೆ.
ಎಸ್.
ಮೇಡಮ್, ₹390 ಮೇಡಮ್.
ಸೀರೆ ಜೊತೆಗೆ?
ಹಾ ಮೇಡಮ್, ವಿತ್ ಬೆಲ್ಟ್ ಕೂಡ ಕೊಡ್ತಾ ಇದ್ದೀನಿ.
ಬೆಲ್ಟ್ ಕಟ್ಕೊಬೋದು.
ಬೆಲ್ಟ್ ಇದೆ. ಬರೀ ₹390 ಮ್ಯಾಚಿಂಗ್ ಸ್ಯಾರಿ ಮೇಡಮ್. ಬಟ್ಟೆ ಕೂಡ ನಿಮ್ಗೆ ಇಲ್ಲಿ ವರ್ಕ್ ಬರುತ್ತೆ. ಬಟ್ಟೆ ಫೈನ್ ಕ್ವಾಲಿಟಿ ಬರುತ್ತೆ. ಬರೀ 390 ರೂಪಾಯಿಗೆ ಹಾಕೊಡ್ತಾ ಇದ್ದೀನಿ ಮೇಡಮ್ ಇದು.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಾದ್ರೂ ಕೇಳಿದ್ರೆ, ಬೇಕಂದ್ರೆ ಈ ತರ ಸೀರೆಗಳು.
ಇದರಲ್ಲೂ ಕೂಡ ಕಲರ್ಸ್ ಇದೆ, ಒಳ್ಳೊಳ್ಳೆ ಕಲರ್ ಇದೆ. ಬರೀ 390 ರೂಪಾಯಿಗೆ ನೋಡಿ, ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
300.
ಒಳ್ಳೆ ಡಿಸೈನ್ ಇದೆ. ಸ್ಯಾರಿ ಸೂಪರ್ ಆಗಿದೆ ಮೇಡಮ್. ಬ್ಲೌಸ್ ವರ್ಕ್ ಬರುತ್ತೆ.
ಬೆಲ್ಟ್ ಕೂಡ ಬರುತ್ತೆ, ಎಷ್ಟೇ ದಪ್ಪ ಇದನ್ನು ಹಾಕೋಬಹುದು ಇದು. ಕೆಲವರೆಲ್ಲ ಆಗಲ್ಲ ಸರ್, ಬೆಲ್ಟ್ ಸರಿ ಇಲ್ಲ ಅಂತಾರೆ. ಬೆಲ್ಟ್ ಕೂಡ ಅಷ್ಟೇ ಮೇಡಮ್, ದೊಡ್ಡದಾಗಿರುತ್ತೆ. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ದಾರಗಳು ಸರಿಯಾಗಿ ಕೊಡಲ್ಲ ಮೇಡಮ್ ಕಟ್ಟಕ್ಕೆ.
ಎಸ್, ಹೌದು.
ಕೆಲವು ಲೇಡೀಸ್ ಸರ್ ಏನ್ ಸರ್ ಇದು ಕಟ್ಟಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಕೊಟ್ಟಿ ಅಂತಾರೆ. ಯಾಕಂದ್ರೆ ಯೂಸ್ ಆಗೋ ತರ ಪದಾರ್ಥ ಕೊಡ್ಬೇಕು ನಾನು ಹೇಳೋದು ಮೇಡಮ್.
ಖಂಡಿತ ಸರ್.
10 ರೂಪಾಯಿ ಜಾಸ್ತಿ ತಗೊಳ್ಳಿ, ಪದಾರ್ಥ ಚೆನ್ನಾಗಿರೋದು ಕೊಡೋಣ.
ಎಸ್, ಸೂಪರ್.
ನನ್ನ ಮೈಂಡ್ ಅಷ್ಟೇ ಮೇಡಮ್.
ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಇದು ನೋಡಿ, ಇದೇಗಿದೆ ಮೇಡಮ್, ಸಿಲ್ಕ್ ಸ್ಯಾರಿ ಮೇಡಮ್.
ಚೆನ್ನಾಗಿದೆ.
ಇದೆಲ್ಲ 410, 450, 480 ವರೆಗೂ ಮಾಡಿದ್ದೀನಿ.
ಹಾ,
ಈ ಸಲ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಮೇಡಮ್. ಇದು ಕೂಡ ಆಫರ್ ಪ್ರೈಸ್ ಮೇಡಮ್, ₹399 ಮೇಡಮ್.
ಎಷ್ಟು ಸರ್?
ಸಿಲ್ಕ್ ಸ್ಯಾರಿ ₹399 ಕೊಡ್ತಾ ಇದ್ದೀನಿ madam silk sari.
399. Wow.
Christmas special ಮತ್ತೆ ಸಂಕ್ರಾಂತಿ ಹಬ್ಬ, ಹೊಸ ವರ್ಷ ಇರೋದ್ರಿಂದ ಹೊಸ ವರ್ಷಕ್ಕೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್ ₹399ಗೆ. ಇದು ಕೂಡ ಪರ್ಚೇಸ್ ಮಾಡಿ 20,000 ರೂಪಾಯಿ ಮೇಲೆ ಪರ್ಚೇಸ್ ಆದರೆ ಗಿಫ್ಟ್ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ಮೇಡಮ್.
ಓಕೆ, ಮಿಕ್ಸ್ ಮ್ಯಾಚ್ ಮಾಡಿ ಏನಾದ್ರೂ ತಗೊಳ್ಳಿ.
20 ಯಾವ್ದಾನ ಐಟಮ್ ತಗೊಳ್ಳಿ, ಇದೇ ಐಟಮ್ ಅಲ್ಲ, ಅವರೆಲ್ಲ ಎರಡೆರಡು ಸೀರೆ ತಗೊಳ್ಳಿ.
ಹಾ ಹಾ,
20,000 ರೂಪಾಯಿ ಮೇಲೆ ಪರ್ಚೇಸ್ ಮಾಡಿದ್ರೆ ಒಂದು ಗಿಫ್ಟ್ ಮೇಡಮ್ ನಮ್ಮ ಕಡೆಯಿಂದ.
ಓಕೆ ಓಕೆ.
ಒಳ್ಳೊಳ್ಳೆ ಕಲರ್ಸ್ ಕೊಡ್ತೀನಿ, ಏನಕ್ಕಾರ ತಗೊಳ್ಳಿ, ಒಳ್ಳೊಳ್ಳೆ ಆಫರಲ್ಲಿ ಕೊಡ್ತೀನಿ.
ಸರಿ, ಮದ್ವೆಗೆ ಮುಂಜಿಗೆ ಅಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಂದು ತಗೊಂಡ್ಲಿ.
ಒಳ್ಳೊಳ್ಳೆ ಕಲರ್ ಇದೆ. ಯಾವುದೇ ಬರೀ 399 ರೂಪಾಯಿಗೆ ಆಫರಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್
ನೆಕ್ಸ್ಟ್ ಮಂತ್ ಜನವರಿವರೆಗೂ ಇರುತ್ತೆ ಈ offer madam.
ಹ್ಮ್ ಹ್ಮ್
Silk sari madam,
okay, ಎಲ್ಲ ಸೀರೆನೂ ಚೆನ್ನಾಗಿದೆ ಸರ್ ಈ ಸತಿ ಕಲೆಕ್ಷನ್ಸ್ ಎಲ್ಲ.
ಒಳ್ಳೊಳ್ಳೆ ಡಿಸೈನ್ ಇದೆ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಬರೀ 399 ರುಪೀಸ್ಗೆ ಆಪ್ಷನ್ ಡಿಸೈನ್ ಕಲೆಕ್ಷನ್.
ಇದು ಬರೀ ಶಾಂಪಲ್ ಮೇಡಮ್, ಕಲರ್ಸ್ ಬಂದ್ರೆ ಇನ್ನೂ ವೆರೈಟೀಸ್ ತುಂಬಾನೇ ಕೊಡ್ತೀನಿ ಮೇಡಮ್.
ಓಕೆ, ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಬಂದು ವೆಡ್ಡಿಂಗ್ ಬ್ರೊಕೆಟ್ ಅಂತೀವಿ.
ಓಕೆ,
ಇದೆಲ್ಲ ಗಿಫ್ಟ್ ಕೊಡೋರಿಗೆ ತುಂಬಾನೇ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು.
ಹಾ,
ಯಾಕಂದ್ರೆ ಬಡವರು ಇರ್ತಾರೆ, ಯಾರೋ ಒಬ್ರು ಇರ್ತಾರೆ ವಿಲೇಜಿಂದ, ಗ್ರ್ಯಾಂಡ್ ಆಗಿರುತ್ತೆ, ಯಾರು ಬೇಕಾದ್ರೆ ತಗೋಬೋದು madam.
ಓಕೆ,
Sari all over grand ಇದು.
ಹಾ
ಇದು ಬಂದು ಬ್ಲೌಸ್ ಬರುತ್ತೆ, ಇದು ಬಂದು ಪಲ್ಲು ಬರುತ್ತೆ.
ಹಾ,
ಸ್ಯಾರಿ ಸೂಪರ್ ಆಗಿದೆ madam, all over grand madam.
Okay,
ಇದೆಲ್ಲ 650, 700 ಇದೆ ನಿಮ್ಗೆ. ಇದು ಬಂದು ನಿಮ್ಗೆ 450 ರೂಪಾಯಿ ಹಾಕೊಡ್ತೀನಿ.
450.
450 all over grand sari madam. ರಿಸೆಪ್ಷನ್ಗೆಲ್ಲ ಉಡ್ಬೋದು.
Sir online courier ಎಲ್ಲ ಇದೆಯಾ?
ಆನ್ಲೈನ್ ಕೊರಿಯರ್ ಕೂಡ ಇದೆ ಮೇಡಮ್.
ಸೂಪರ್.
ಬರೀ 450 ರೂಪಾಯಿ ಮೇಡಮ್.
ಹಾ ಹಾ, ನಾರ್ಮಲ್ ವೀಕ್ ಡೇಸ್ ಎಲ್ಲ ಆನ್ಲೈನ್.
ಶನಿವಾರ ಭಾನುವಾರ ಆನ್ಲೈನ್ ಇರಲ್ಲ, ಇನ್ನು ಮಿಕ್ಕಿದ ದಿವಸ ಇರುತ್ತೆ, ವೀಕ್ ಡೇಸ್ ಇರುತ್ತೆ ಮೇಡಮ್. ನೋಡಿ ಮೇಡಮ್, ಎಲ್ಲ ಅಷ್ಟೇ 450 ರೂಪಾಯಿ ಮೇಡಮ್.
ಓಕೆ,
ಒಳ್ಳೊಳ್ಳೆ ಕಲರ್ ಇದೆ, ಒಳ್ಳೊಳ್ಳೆ ಡಿಸೈನ್ ಇದೆ, ಯಾವ್ದು ಬೇಕಾದ್ರೆ ಎತ್ಕೊಳ್ಳಿ, 450 ರೂಪಾಯಿ ಮೇಡಮ್.
ಓಕೆ, ಎಸ್, ನೋಡಿದ್ರಲ್ಲ, ಬರೀ 450 ರೇಂಜಲ್ಲಿ ಎಷ್ಟು ಸೂಪರ್ ಆಗಿರುವಂಥ ಸೀರೆ ಇದು. ಬೇಕಂದ್ರೆ ಇದನ್ನ ಕೂಡ ಬಂದು ಚೆನ್ನಾಗಿದೆ.
ಸರಿ ಹೇಗಿದೆ ಮೇಡಮ್? ಕಂಚಿ ಬಾರ್ಡರ್ ಬರುತ್ತೆ.
ಹಾ,
ಇದಕ್ಕೆ ಆಫರ್ ಅಂದ್ರೆ ಇದಕ್ಕೆ ಡಬಲ್ ಬ್ಲೌಸ್.
ಡಬಲ್ ಬ್ಲೌಸ್ ಒಳಗಡೆ, ಇದ್ರೊಳಗಡೆ ಬ್ಲೌಸ್ ಇರುತ್ತಾ?
ಈ ಸಲ ಲಿಮಿಟೆಡ್ ಆಫರ್ ಇದು, ಎರಡು ಬ್ಲೌಸ್ ಬರುತ್ತೆ ಸರ್.
ಹಾ ಹಾ, ನಿಜವಾಗ್ಲೂ ಎರಡು ಬ್ಲೌಸ್ ಇರುತ್ತಾ ಸರ್?
ಹಾಂ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಡಬಲ್ ಬ್ಲೌಸ್ ಸೀರೆ ಇದು. ಈ ಸತಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಮೇಡಮ್ ಅವ್ರ ಇಲ್ಲಿ ನೋಡಿ, ಈ ಸೀರೆಗೆ ಬ್ಲೌಸು ಇದು ಕೂಡ ಆಫರ್ ಅಲ್ಲಿ ಇದೆ, ಲಿಮಿಟ್ ಆಫರ್ ಇದು, 40-50 ಪೀಸ್ ಇದೆ ಅಷ್ಟೇ ಮೇಡಮ್.
ಹಾ, ಓಕೆ ಓಕೆ ಓಕೆ, ಹಾ,
ಇದೊಂದು ಬ್ಲೌಸು ನೋಡಿ, 1 ಮೀಟರ್ ಇರುತ್ತೆ, ಆಲ್ ಓವರ್ ಗ್ರ್ಯಾಂಡ್ ಇದೆ.
ಓಕೆ. ಎಷ್ಟು ಸರ್ ಇದು ಬೆಲೆ
ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ.
ಹೇಳಿ ಸರ್?
ಕಲರ್ ನೋಡಿ ಮೇಡಮ್, ಕಲರ್ ಹೇಗಿದೆ ಮೇಡಮ್?
ತುಂಬಾ ಚೆನ್ನಾಗಿದೆ.
ಮೇಡಮ್, ಲಿಮಿಟೆಡ್ ಆಫರ್ ಇದು. ಮೇಡಮ್ ಅವ್ರ ₹550 ಮೇಡಮ್ ಪ್ರೈಸ್.
550.
ಬರೀ 550 ಮೇಡಮ್.
ಹಾ ಹಾ
ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ನೋಡಿ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 550 ರೇಂಜಲ್ಲಿ ಡಬಲ್ ಬ್ಲೌಸ್ ಸೀರೆ ಸೂಪರ್ ವರ್ತಿ. ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಹೇಗಿದೆ madam sari?
Softy silk, all time favourite, ಎಲ್ಲರ ಹೆಚ್ಚು ಮೆಚ್ಚಿನ ಸೀರೆ.
softy madam. ಇದೇನಂದ್ರೆ ಬಡವರ ಬಂದು ಕಳ್ಳೆಕಾಯಿ ಅಂತಾರಲ್ಲ ಹಾಗೆ, ದುಡ್ಡಿರೋರು ಗೋಡಂಬಿ ತಿಂತಾರೆ, ಮಿಡ್ಲ್ ಕ್ಲಾಸ್ ಪೀಪಲ್ಸ್ ಕಳ್ಳೆಕಾಯಿ, ಅದರಲ್ಲೂ ಕೂಡ ಎನರ್ಜಿ ಫುಡ್ ಅಂತೀವಲ್ಲ ಹಾಗೆ ಮೇಡಮ್.
ಹೌದು ಹೌದು.
ಮೇಡಮ್ ಸಾಫ್ಟಿ ಸಿಲ್ಕು ಮೇಡಮ್. ಇದೇನಂದ್ರೆ ಇದರ ಸ್ಪೆಷಲ್, ಇದೆಲ್ಲ 20,000 ರೂಪಾಯಿ ಸೀರೆ ವೇರ್ ಮಾಡಿದ್ರೆ ಏನ್ ಬರುತ್ತೆ ಗೆಟಪ್, ಈ ಸೀರೆಯಲ್ಲಿ ಅದೇ ಗೆಟಪ್ ಬರುತ್ತೆ. ಪ್ರೈಸ್ ಕೂಡ ಆಫರ್ ಪ್ರೈಸ್ ಕೊಡ್ತಾ ಇದೀನಿ ಮೇಡಮ್.
ಹೌದು. ವಾವ್, Super sir.
575 ಹಾಕೊಡ್ತಾ ಇದೀನಿ ಮೇಡಮ್ ಈ ಸಲ. ₹575 softy sari ಕೊಡ್ತಾ ಇದೀನಿ ಮೇಡಮ್.
ಹಾ ಹಾ
ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಕೊಡೋರಿಗೆ ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ಬೋದು.
ಹಾ ಓಕೆ.
ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್, ಒಳ್ಳೆ ರೇಷ್ಮೆ ಸೀರೆಯಲ್ಲಿ ಏನ್ ಗೆಟಪ್ ಬರುತ್ತೆ ಅದೇ ತರ ಇರುತ್ತೆ.
ಹೌದು.
ಬಟ್ ವಿಡಿಯೋದಲ್ಲಿ ಏನ್ ನೋಡಿರ್ತೀರೋ ಫಸ್ಟ್ ಯಾರು ಸೆಲೆಕ್ಷನ್ ಮಾಡ್ತಾರೋ ಅವ್ರಿಗೆ ಹೋಯ್ತಾ ಇರುತ್ತೆ.
<laughs>
ಡಿಸೈನು ಕಲರ್ ಕಾಂಬಿನೇಷನ್ ಚೇಂಜ್ ಆಯ್ತಾ ಇರುತ್ತೆ. ಬಟ್ 575ಗೆ ನಿಮಗೆ ರೆಗ್ಯುಲರ್ ಆಗಿ ಸ್ಯಾರೀಸ್ ಎಷ್ಟು ಬೇಕೋ ಕೊಡ್ತೀನಿ ಮೇಡಮ್.
ಓಕೆ,
ನೋಡಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ.
ಎಲ್ಲ ಚೆನ್ನಾಗಿದೆ ಸರ್, ಸಖತ್ ಸಾಫ್ಟ್ ಆಗಿ.
ಹಾಂ ಮೇಡಮ್, ಸಾಫ್ಟ್ ಆಗಿ ಬರುತ್ತೆ, ನೆರಿಗೆ ಕೂಡ ನೀಟಾಗಿ ಕೂರುತ್ತೆ ಮೇಡಮ್.
ಅದು ತುಂಬಾ ಇಂಪಾರ್ಟೆಂಟ್ ಅಲ್ಲವ್ರಾ
ಹೌದು ಮೇಡಮ್. ನೋಡಿ ಮೇಡಮ್,
ಎಲ್ಲ.
ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಮೇಡಮ್ ಅವರೇ, ತುಂಬಾ ವೆರೈಟೀಸ್ ಇದೆ ಮೇಡಮ್ ಅವರೇ.
ಹಾ ಹಾ
ನೋಡಿ ಹೆಂಗಿದೆ ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು different madam.
Super sir. So friends, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬೇಗ ಬೇಗ ಬನ್ನಿ.
ನೋಡಿ
ಸಾಫ್ಟಿ ಸಿಲ್ಕ್ ಸ್ಯಾರಿ ಬರೀ 595 ರುಪೀಸ್ಗೆ ನಿಮಗೆ ಸಿಕ್ಕುತ್ತೆ, 575ಗೆ ಸಿಗುತ್ತೆ.
575 ಸಾಫ್ಟ್ ಸಿಲ್ಕ್ ಬರುತ್ತೆ ನೋಡಿ ಮೇಡಮ್.
ಹೌದು.
ರೇಷ್ಮೆಯಲ್ಲಿ ಸಾಫ್ಟ್ ಸಿಲ್ಕ್ ಇದೆಲ್ಲ 1,500 1200 300 ರೂಪಾಯಿ ಇದೆ ರಿಟೇಲ್ ಕಾಸ್ಟು.
ಹಾ
ರೇಷ್ಮೆ ಸೀರೆ ಸಾಫ್ಟ್ ಆಗಿ ಬರುತ್ತೆ ಇದೆಲ್ಲ, ಸೆಮಿ ಸಿಲ್ಕ್ ಅಂತೀವಿ ಇದೆಲ್ಲ.
ಓಕೆ. ಹಾ ಹಾ
ಸ್ಯಾರಿ ಆಲ್ ಓವರ್ ಗ್ರ್ಯಾಂಡ್ ಆಗಿರುತ್ತೆ. ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾ
ಸೆಲ್ಫ್ ಬೇಕಾದ್ರೆ ಸೆಲ್ಫು ಸಿಗುತ್ತೆ.
ಹಾ
ಸ್ಯಾರಿ ಸೂಪರ್ ಇದೆ. ಕೊಡೋರ್ಗೆ ಏನಾದ್ರು ಗಿಫ್ಟಿಂಗ್ಗೆ, ಮದುವೆಗೆ ಯಾರಿಗೆ ಬೇಕಾದ್ ಕೊಡ್ಬೋದು. ಚಿಕ್ಕಮ್ಮ ದೊಡ್ಡಮ್ಮ ಯಾರಿಗಾನ ಕೊಡ್ಲಿ. ಸೀರೆ ಸೂಪರ್ ಆಗಿದೆ. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ ಮೇಡಮ್. ಸ್ಯಾರಿ ಕುಚ್ಚು ಬರುತ್ತೆ, ಸ್ಯಾರಿ ಸೂಪರ್ ಆಗಿದೆ ಮೇಡಮ್. ಬರೀ ₹650 ಮೇಡಮ್, 650 ಮೇಡಮ್.
650. ವಾವ್.
ಕೊಡೋರ್ಗೆ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ ಇದೆಲ್ಲ.
ಹಾ ಹಾ
ಒಳ್ಳೊಳ್ಳೆ ಕಲರ್ ಸಿಗುತ್ತೆ, ಸುಮಾರು 6 to 7 colour ಇದೆ.
ಓಕೆ. ಇದು ಒಳ್ಳೆ ಕಲೆಕ್ಷನ್ಸ್ ತಂದಿದ್ದೀರಾ.
ಹಾ ಮೇಡಮ್,
ವೆರೈಟಿ ಸೂಪರ್ ಆಗಿದೆ ಸರ್, ಏನು ಹೇಳೋ ಹಾಗೆ ಇಲ್ಲ ಈ ಸತಿ ನಿಮ್ಮ ಹತ್ರ.
ಹಾ ಮೇಡಮ್, ಸೂಪರ್ ಆಗಿದೆ. ಒಳ್ಳೊಳ್ಳೆ ಕಲರ್ ಇದೆ.
ಹಾ
ಇದೆಲ್ಲ ನೋಡಿ ಮೇಡಮ್, ಇದು ಆಫರ್ ಅಲ್ಲಿ ಇದೆ ಒಂದೊಂದು ಪೀಸು. ಇದು ಆಕ್ಚುಲಿ ನಾನೇ 1700 ರೂಪಾಯಿಗೆ ಮಾರಿದ್ದೀನಿ, ಬರೀ ₹650 ಬ್ಯಾಚ್ ಕೊಡ್ತಾ ಇದ್ದೀನಿ ಮೇಡಮ್.
ಹಾ ವಾವ್, ಪರ್ಫೆಕ್ಟ್.
ಏನೇ ಎರಡೆರಡು ಪೀಸು ಮೂರ್ ಮೂರು ಪೀಸ್ ಏನೇನಿದೆಯೋ ಮೇಡಮ್, ಈ ಜನವರಿ ಒಳಗಡೆ ಯಾರೇ ಬಂದ್ರೂ ಆಫರ್ ಪ್ರೈಸ್ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇದ್ದೀನಿ.
ಹಾ
ಯಾರಿಗ ನಮ್ಮ ಮದುವೆಗೆ ಏನೋ ಕೊಡೋರ್ಗೆ ಒಂದ್ ಪೀಸ್ ಎರಡು ಪೀಸ್ ಆ ಥರ ಏನೋ ಡಿಫ್ರೆಂಟ್ ಆಗಿ ಸಿಂಗಲ್ ಸಿಂಗಲ್ ಪೀಸ್ ಇದೆ ಅಂತ ಕೇಳಿ ಒಳ್ಳೊಳ್ಳೆ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಮೇಡಮ್.
ಪರ್ಫೆಕ್ಟ್.
ಸಿಲ್ಕ್ ಅಂತೀವಿ.
ಟಾಪ್ ಹೌದು, ಇವಾಗ ಟ್ರೆಂಡ್ ಅಲ್ಲಿ ಇದೆ ಅಲ್ಲ ಸರ್? ಎಲ್ಲಿ ನೋಡಿದ್ರು ಇದೇ ಸಿಗ್ತಾ ಇದೆ.
ಹಾ ಮೇಡಮ್, ಸೂಪರ್ ಆಗಿದೆ. ಒಳ್ಳೆ ರೇಷ್ಮೆ ಸೀರೆ ಲುಕ್ ಏನ್ ಬರುತ್ತೆ ಅದೇ ಲುಕ್ ಬರುತ್ತೆ ಇದು top dye silk.
ಹಾ ಹಾ
Sari all over grand ಬರುತ್ತೆ. ಇದೆಲ್ಲ 900, 1000, 1200 ರೂಪಾಯಿ ಓಡ್ತಾ ಇದೆ. ಸ್ಯಾರಿ ಸೂಪರ್ ಆಗಿದೆ.
ನಿಮ್ಮ ಹತ್ರ ಏನ್ ಸರ್ ಬೆಲೆ?
ಸ್ಯಾರಿ ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ.
ಸಿಲ್ವರ್ ಸರಿ ಇದೆ.
ಒಳ್ಳೊಳ್ಳೆ ಡಿಸೈನ್ ಕೊಡ್ತೀನಿ ಮೇಡಮ್ ಅವರೇ.
ಹಾ
₹710 ಮೇಡಮ್.
ವಾವ್.
ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತೀನಿ.
ಹಾ ಹಾ
710ಗೆ ಒಳ್ಳೊಳ್ಳೆ ಡಿಸೈನ್ ಇದೆ ಮೇಡಮ್. ಇದೆಲ್ಲ 900, 1000 ನಾವೇ ಮಾರಿದ್ವಿ ಮೇಡಮ್.
ಸೂಪರು.
ಇವಾಗೆಲ್ಲ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಇದ್ದೀನಿ ಆಫರ್ ಪ್ರೈಸ್. ಲಾಸ್ಟ್ ಮಂತ್ಗೂ ಈ ಮಂತ್ಗೂ ತುಂಬಾನೇ ಪ್ರೈಸ್ ಕಡಿಮೆ ಕೊಡ್ತಾ ಇದ್ದೀನಿ, ಆಫರ್ ಪ್ರೈಸ್ ಅಲ್ಲಿ ಇದೆ. ಬನ್ನಿ ಮೇಡಮ್ ಒಂದ್ಸಲ ವಿಸಿಟ್ ಮಾಡಿ.
ಓಕೆ, ಸೊ ಫ್ರೆಂಡ್ಸ್ ಕೇಳೋರಲ್ಲ, ಯಾರಿಗಾರು ಬೇಕು ಅಂದ್ರೆ ಈ ಥರ ಟೈ ಏನು ಹೇಳೋದು, ಇಲ್ಲಿ ಟಾಪ್ ಡೈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ಇದೆಲ್ಲ ಬಂದು ಸಿಲ್ಕ್ ಸ್ಯಾರಿ ಬರುತ್ತೆ, ಸೆಮಿ ರೇಷ್ಮೆ.
ಎಸ್, ಅಥೆಂಟಿಕ್ ಕಂಚಿ ಸೀರೆ.
ಕಾಂಜೀಪುರಂ ಅಲ್ಲಿ ಇದು ಸೆಮಿ ಕಾಂಜೀಪುರಂ ಅಂತೀವಿ.
ತುಂಬಾ ಜನ ಈ ತರ ಸೀರೆಗಳನ್ನ ಇಷ್ಟಪಡ್ತಾರೆ ಮದ್ವೆ.
ಹಾ ಮೇಡಮ್, ಇದೆಲ್ಲ ರೇಷ್ಮೆ ಸೀರೆಯಲ್ಲಿ ತುಂಬಾ ಚೆನ್ನಾಗಿದೆ. ಆಲ್ ಓವರ್ ಗ್ರ್ಯಾಂಡ್ ಆಗಿ ಬರುತ್ತೆ ಸಿಲ್ಕ್ ಸ್ಯಾರಿಯಲ್ಲಿ.
ಓಕೆ
ಆಲ್ ಓವರ್ ಹೀಗೆ ಬರುತ್ತೆ. ಇದೆಲ್ಲ 1,500-2,000 ರೂಪಾಯಿ ಶೋರೂಮ್ ರೇಟ್ ಇದೆ.
ಓಕೆ.
ಎಲ್ಲೇ ಹೋಗಿ ಕಾಂಜೀಪುರಂಗೆ ಹೋಗಿ ಕಾಂಜೀಪುರಂ ಚಾಲೆಂಜ್ ರೇಟ್ ಕೊಟ್ಬಿಡ್ತೀರಿ ಮೇಡಮ್. ಅಷ್ಟು ಬೆಸ್ಟ್ ಪ್ರೈಸ್ ಕೊಡೋಣ. ನಮ್ಮ ಬೆಂಗಳೂರಲ್ಲೇ ಇದೆ, ಒಳ್ಳೊಳ್ಳೆ ಬೆಸ್ಟ್ ಪ್ರೈಸ್ ಕೊಡ್ತೀರಿ.
ಹಾ
ಒಳ್ಳೊಳ್ಳೆ ಸ್ಯಾರಿ ಕೂಡ ಇದೆ. ಇದು ಕೂಡ ಎಲ್ಲ ಆಫರ್ ಪ್ರೈಸ್ ಕೊಡ್ತಾ ಇದೀವಿ ಮೇಡಮ್.
ಎಷ್ಟು ಸರ್?
ಮೇಡಮ್ ₹800 ಮೇಡಮ್, ₹800 ಮೇಡಮ್.
800. ವಾವ್.
ಒಳ್ಳೊಳ್ಳೆ ಕಂಚಿ ಸ್ಯಾರಿ ಇದೆ, ಬರೀ ₹800 ಕೊಡ್ತಾ ಇದೀನಿ. ಆಫರ್ ಪ್ರೈಸ್ ಕ್ಲಿಯರಿಂಗ್ ಸೇಲ್ ಅಂತ ಕೊಡ್ತಾ ಬರೀ 750, 800, 850 ಒಳ್ಳೊಳ್ಳೆ ಸ್ಯಾರಿ ಇದೆ.
ಓಕೆ,
ಒಳ್ಳೊಳ್ಳೆ ಸ್ಯಾರಿ ಬರೀ 750, 850ಕ್ಕೆಲ್ಲ ಒಳ್ಳೊಳ್ಳೆ ಸ್ಯಾರಿ ಸಿಗುತ್ತೆ ಮೇಡಮ್. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಕೊಡೋಣ. ಸ್ಯಾರಿ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟು
ಎಸ್ ಖಂಡಿತ.
ನೋಡಿ. ಕಲರ್ ಕಾಂಬಿನೇಷನ್ ರೇರ್ ಕಲರ್ ಬರುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಕಲರ್ಸ್ ಇರಲಿಲ್ಲ, ಈ ಸಲ ಒಳ್ಳೊಳ್ಳೆ ಕಲರ್ ಇದೆ ಅಂತಾನೆ ಹೇಳ್ಬೋದು ಮೇಡಮ್.
ಹಾಂ
ಬರೀ 800, 750ಕ್ಕೆಲ್ಲ ಸಿಂಗಲ್ ಸಿಂಗಲ್ ಪೀಸ್ ಕೂಡ ಇದೆ 750ಕ್ಕೆ. ಇದರಲ್ಲಿ ಕಸ್ಟಮರ್ಸ್ ಇಲ್ಲಿ ಬಂದ್ರೆ ಒಳ್ಳೊಳ್ಳೆ ಸೆಲೆಕ್ಷನ್ ಕೊಡ್ತೀನಿ ಆಫರ್ ಅಲ್ಲಿ ಮೇಡಮ್.
ಹೌದು.
ಆಫರ್ ಅಲ್ಲಿ ಡಬಲ್ ಆಫರ್ ಕೊಡ್ತೀನಿ ಈ ಸಲ.
ಹಾಂ ಹಾ
ನೋಡಿ ಮೇಡಮ್, ಇದೆಲ್ಲ ಕ್ರೇಪ್ ಸಿಲ್ಕ್ ಬರುತ್ತೆ, ಮೈಸೂರು ಸಿಲ್ಕ್ ಕ್ರೇಪು ಸ್ಯಾರಿ ತುಂಬಾ ಚೆನ್ನಾಗಿದೆ.
ಹೌದು. ಏನ್ ಸರ್ ಬೆಲೆ?
ರೇರ್ ಕಲರ್ ಕಾಂಬಿನೇಷನ್,
ಓಕೆ, ಇದೆಲ್ಲ ಏನ್ ಬೆಲೆ?
ಒಳ್ಳೊಳ್ಳೆ ಕಲರ್ ಎಲ್ಲ ಅಷ್ಟೇ ಮೇಡಮ್ ಅವ್ರು, ಒಂದೇ ರೇಂಜೇ ಬರುತ್ತೆ.
ಓಕೆ,
750, 850 ರೂಪಾಯಿಗೆ ಒಳ್ಳೊಳ್ಳೆ ಸ್ಯಾರಿ ಸಿಕ್ಬಿಡುತ್ತೆ ಮೇಡಮ್. ನೋಡಿ ಮೇಡಮ್.
ನೋಡಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best awesome collections ಇದಾಗಿರುತ್ತೆ. ಈಗ ಪಿಂಕ್ ಕಲರ್ ಸಖತ್ತಾಗಿದೆ ಸರ್.
ಹಾ ಮೇಡಮ್, ಇದೆಲ್ಲ ಸಿಲ್ಕ್ ಸ್ಯಾರಿ ಬರುತ್ತೆ.
ಎಸ್, ಅಥೆಂಟಿಕ್ ಮದುವೆ ರೇಷ್ಮೆ.
ಸಿಲ್ಕ್ ಬಾರ್ಡರ್, ಇದೆಲ್ಲ ಲಾಂಗ್ ಬಾರ್ಡರ್ ಬರುತ್ತೆ. ಇದೆಲ್ಲ ಆಫರ್ ಪ್ರೈಸ್ ಕೊಡ್ತಾ 18 ಮಾರಿರೋದು ಇದೆಲ್ಲ.
ಓಕೆ.
ಇದೆಲ್ಲ 5-5 ಪೀಸ್, 6-6 ಪೀಸ್ ಇದೆ. ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್.
ಹ್ಮ್ ಹ್ಮ್ ಏನ್ ಸರ್ ಬೆಲೆ ಇದಕ್ಕೆಲ್ಲ?
ಸ್ಯಾರಿ ಹೇಗಿದೆ ಮೇಡಮ್?
ಗ್ರ್ಯಾಂಡ್ ಆಗಿದೆ.
ಮೇಡಮ್, 1100 ರೂಪಾಯಿಂದ ಹಿಡಿದು 1400 ರೂಪಾಯಿ ಒಳಗಡೆ ಒಳ್ಳೊಳ್ಳೆ ಸೀರೆ ಕೊಡ್ತೀನಿ ಮೇಡಮ್.
ಓ ಸೂಪರು.
ಇದು ಕೂಡ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ.
ಹಾ ಹಾ
1100, 200, 300 ಒಳ್ಳೊಳ್ಳೆ ಸ್ಯಾರಿ ಕೊಟ್ಬಿಡ್ತೀವಿ ಮೇಡಮ್.
ಓಕೆ.
ಸಿಂಗಲ್ ಸಿಂಗಲ್ ಪೀಸು ನೋಡಿ.
ಹ್ಮ್.
ಇದೆಲ್ಲ ಹೇಳ್ಬೇಕಾದ್ರೆ ಸೆಟ್ ವೈಸೇ ಇದೆ.
ಹಾ.
ಈ ಸಲ ಈ ಇಯರ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಒಳ್ಳೆ ಡಿಸೈನ್ಸ್ ಕೊಡೋಣ ಅಂತ ಮೇಡಮ್.
ಓಕೆ.
ಹೊಸ ಡಿಸೈನ್ ಮಾಡಿಸ್ತಾ ಇದೀರಿ.
ಹಾ.
ಅದರಿಂದ ಇದೆಲ್ಲ ಕ್ಲಿಯರಿಂಗ್ ಸೇಲ್ ಅಂತ. ಇದು ಹೊಸ ಡಿಸೈನ್. ನಮ್ಗೇನಾದ್ರೆ ಅವಾಗ ಅವಾಗ ಡಿಸೈನ್ಸ್ ಚೇಂಜ್ ಮಾಡಿಸ್ಬೇಕಲ್ಲ.
ಹೌದಾ?
ಇದೆಲ್ಲ ಎರಡು ಎರಡೂವರೆ ಮಾರಿರೋದು.
ಹಾ.
ಹೆಣ್ಮಕ್ಳಿಗೆ ಡೈಲಿ ಹೊಸ ಡಿಸೈನ್ ಬರಬೇಕು, ಅದೇ ನಮ್ಮ ಅಭಿಪ್ರಾಯ.
Super sir, best collection, super ಆಗಿದೆ.
ವೆಡ್ಡಿಂಗ್ ಕಲೆಕ್ಷನ್, ಕಾಂಜಿಪುರಂ ಪಟ್ಟು ಅಂತೀವಿ ಇದಕ್ಕೆಲ್ಲ.
ಓಕೆ.
ಕಾಂಜೀಪುರಂ ಅಲ್ಲಿ ಇದೆಲ್ಲ ಬ್ರೊಕೆಟ್ ಸ್ಯಾರಿ ಅಂತೀವಿ ಧರ್ಮವರಂ ಅಲ್ಲಿ.
ಹಾ.
Colour combination rare colour.
ಹಾ.
Sari super ಆಗಿದೆ madam.
Okay.
Rare colour combination madam ಇದೆಲ್ಲ. ಕಾಂಜಿಪುರಂ ಅಲ್ಲೇ ಸೂಪರ್ ಸ್ಯಾರಿ ಅಂತಾನೆ ಹೇಳ್ಬೋದು ಮೇಡಮ್.
ಹಾ ಹಾ.
ಗ್ರ್ಯಾಂಡ್ ಆಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಕಾಂಟ್ರಾಸ್ಟ್ ಸಿಗುತ್ತೆ ಇದರಲ್ಲಿ, ಸೆಲ್ಫು ಸಿಗುತ್ತೆ. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ ಮೇಡಮ್ ಸ್ಯಾರಿ.
ಓಕೆ, ಏನ್ ಸರ್ ಬೆಲೆ ಇದಕ್ಕೆಲ್ಲ?
ನೋಡಿ ಮೇಡಮ್, ಸ್ಯಾರಿನೇ ಆಫರ್ ಪ್ರೈಸ್ ಈ ಸಲ ಮೇಡಮ್. ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ಕೊಡೋಣ ಅಂತ ಇದ್ದೀನಿ ಸ್ಯಾರಿ ಇದು.
ಹಾ ಹಾ.
ಹೇಗಿದೆ ಮೇಡಮ್ ಸ್ಯಾರಿ?
ಸೂಪರ್ ಆಗಿದೆ.
ಗ್ರ್ಯಾಂಡ್ ಆಗಿದೆ. ರಿಸೆಪ್ಷನ್ ಕೊಡ್ಬೋದು, ಮದುವೆ ಕೊಡ್ಬೋದು.
ಹ್ಮ್.
ಸೆಮಿ ಕಂಚಿ ಇದೆಲ್ಲ ಮಿಕ್ಸಲ್ಲಿ ಬರುತ್ತೆ. ಇದು ನೋಡಿ, ಇದು ವಿತೌಟ್ ಬಾರ್ಡರ್ ಮೇಡಮ್.
ಹ್ಮ್. ಹ್ಮ್.
ಸಾಫ್ಟ್ ಆಗಿದೆ ಸ್ಯಾರಿ, ಚೆನ್ನಾಗಿದೆ. ಇದು ಆಪೋಸಿಟ್ ಬ್ಲೌಸ್.
ಹ್ಮ್.
ಇದೆಲ್ಲ 3,500 4,000 ಇರೋ ಸ್ಯಾರಿ ಮೇಡಮ್.
ಓಕೆ.
ಮೇಡಮ್, 1200 ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್.
ಬರೀ 1200.
1200 ರೂಪಾಯಿಗೆ ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಮೇಡಮ್.
ಇದು ಜಸ್ಟ್ ಸ್ಯಾಂಪಲ್ಸ್ ಇದಲ್ದೆ ತುಂಬಾ ವೆರೈಟೀಸ್.
ಶಾಂಪಾಲ್ ಇನ್ನ ಒಳ್ಳೊಳ್ಳೆ ವೆರೈಟಿ ಇದೆ.
ಹಾ.
ಇದು ಕೂಡ ಆಫರ್ ಪ್ರೈಸ್ ಅಲ್ಲಿ ಇದೆ. ಮದ್ವೆಲಿ ಯಾರಿಗ ನಾವು ಕೊಡೋರ್ಗ್ ಬೇಕಂದ್ರೆ ಕಂಚಿ ಪಟ್ಟು ಸಿಲ್ಕ್ ಅಂತೀವಿ ಇದಕ್ಕೆಲ್ಲ. ಗ್ರ್ಯಾಂಡ್ ಆಗಿದೆ.
ಹಾ.
1200 ರೂಪಾಯಿ ಒಳ್ಳೆ ಬೆಸ್ಟ್ ಸ್ಯಾರಿ ಅಂತಾನೆ ಹೇಳ್ಬೋದು ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ಮೇಡಮ್, ಇದು ಬಂದು ಸ್ಟಾರ್ಟ್ ಮಾಡೋಣ ಮೇಡಮ್.
ಹಾ ಹಾ.
ಇದು ಬಂದು ಮೈಸೂರು ಸಿಲ್ಕ್ ಅಲ್ಲಿ ಬರುತ್ತೆ. ಈಗ ಟ್ರೆಂಡ್ ಓಡ್ತಾ ಇದೆಯಲ್ಲ ಮೇಡಮ್, 10,000 15,000 ರೂಪಾಯಿ ಕೊಟ್ಟು ಮೈಸೂರು ಸಿಲ್ಕ್ ತಕ್ಕಂತ, ಇದು ಸೆಮಿ ಮೈಸೂರು ಸಿಲ್ಕ್ ಅಂತೀವಿ ಮೇಡಮ್.
ವಾವ್. ಹಾ. ಹ್ಮ್.
ಇದೆಲ್ಲ 2,500 3,000 ರೂಪಾಯಿ ಇದೆ ಶೋರೂಮ್ ರೇಟು.
ಓಕೆ.
ಎರಡು ಟೂ ಪ್ಲಸ್ ಇದೆ.
ಹಾ.
ಸ್ಯಾರಿ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ.
ಮೈಸೂರು ಸಿಲ್ಕ್ ಅಲ್ಲಿ ಫುಲ್ ಸಾಫ್ಟ್ ಬರುತ್ತೆ ಮೇಡಮ್.
ಹಾ ಹಾ.
ಫಂಕ್ಷನ್ ವೇರ್ಗೆಲ್ಲ ಉಡುವ. ಈ ರೇಷ್ಮೆ ಸೀರೆ ಎಲ್ಲ ಕೆಲವರು ಸರ್ ರಫ್ ಇದೆ ಬೇಡ ಅಂತಾರೆ.
ಹಾ.
ಈಗೆಲ್ಲ ಮೈಸೂರು ಸಿಲ್ಕ್ ಟ್ರೆಂಡ್ ಇದೆ ಇದು ಮೇಡಮ್. ಪ್ರೈಸ್ ಬಂದು 1650 ರೂಪಾಯಿ ಮೇಡಮ್.
1600.
1650 ರೂಪಾಯಿ, semi Mysuru silk printed madam.
ಹ್ಮ್. ಸಖತ್ತಾಗಿದೆ sir collections.
Printed Mysuru silk madam. Colours ಕೂಡ ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ಹಾ.
ನೋಡಿ ಮೇಡಮ್. ಅಕ್ಕ, ಇದೇಗಿದೆ ಕಲರ್ಸ್ ಎಲ್ಲ ಹಿಂಗೆ? ಆ ಪ್ರಿಂಟೆಡ್ ಮೈಸೂರು ಸಿಲ್ಕ್ ಪ್ರಿಂಟ್ ಅಕ್ಕ. ಸುಮ್ಮನೆ 10,000 15,000 ಕೊಟ್ಟು ತಗೊಳೋದಕ್ಕಿಂತ ಬರೀ 1650 ರೂಪಾಯಿ ಅಕ್ಕ ಅಷ್ಟೇ ಸ್ಯಾರಿ. Semi Mysuru silk.
Super ಆಗಿದೆ ಸರ್.
ಒಳ್ಳೊಳ್ಳೆ ಪ್ರಿಂಟ್ ಇದೆ ಮೇಡಮ್.
ಫುಲ್ ಪ್ರೀಮಿಯಂ ಆಗಿದೆ.
ಹೌದು ಮೇಡಮ್. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ. ಎಲ್ಲ rare colour madam. Red, maroon, green ಯಾವ್ದು ಇಲ್ವೇ ಇಲ್ಲ. ಎಲ್ಲ ಹೊಸ ಕಲರ್ ಕೊಡೋಣ ಅಂತ ಮಾಡ್ಸಿದೀವಿ ಮೇಡಮ್.
ಹಾ. ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಹೇಗಿದೆ ಮೇಡಮ್ ಸ್ಯಾರಿ ಇದೆಲ್ಲ?
One of the super best awesome collections ಇದಾಗಿರುತ್ತೆ.
ಬರುತ್ತೆ.
50 ರೇಷ್ಮೆ, 50 ಮಿಕ್ಸ್.
ಹೌದು ಮೇಡಮ್, ಸಿಲ್ಕ್ ಸ್ಯಾರಿಯಲ್ಲಿ ಆ ಪ್ಯೂರ್ ಸಿಲ್ಕ್ ಏನ್ ಬರುತ್ತೆ ಅದೇ ಕಾಪಿ ಮೇಡಮ್.
ನೋಡಕ್ಕೆ ಪ್ಯೂರ್ ಸಿಲ್ಕ್ ಸ್ಯಾರಿ ತರಾನೇ ಇದೆ. ಹಾ.
ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಹಾ.
1800 ರೂಪಾಯಿಂದ ಹಿಡಿದು 2.5, 2.8, 3,000 ರೂಪಾಯಿವರೆಗೂ ಸಿಗುತ್ತೆ.
ಹಾ. ವಾವ್.
ಇದೆಲ್ಲ 2200, 300 ಆ ರೇಟೇ ಬರುತ್ತೆ.
ಸೂಪರ್ ಆಗಿದೆ ಸರ್.
2200.
ವೆರೈಟೀಸ್ ಅಂತೂ ಸಖತ್ತಾಗಿ ಮಾಡಿದ್ರೆ ಈ ಸತಿ.
ಹಾಂ ಮೇಡಮ್, 1900, ಒಂದೊಂದು ಒಂದೊಂದು ರೇಟ್ ಇದೆ.
ಒಳ್ಳೆ ಕಲೆಕ್ಷನ್ ಇದೆ, ಡಿಸೈನ್ಸ್ ಜಾಸ್ತಿ ಇದೆ
ನೋಡಿ ಮೇಡಮ್, ಇದು ಹೇಗಿದೆ, ಕಲರ್ ಕಾಂಬಿನೇಷನ್ ಹೇಗಿದೆ ಅಕ್ಕ? ಎಲ್ಲ 2400 ರೂಪಾಯಿ ಒಳಗಡೆ ಮೇಡಮ್ ಇದೆಲ್ಲ.
ಸರ್. ಇದೆಲ್ಲ ನೋಡ್ಲಿಕ್ಕೆ ನಮ್ಗೆ ಪ್ಯೂರ್ ಫೀಲೇ ಬಂದ್ಬಿಡುತ್ತಲ್ಲ.
ಹೌದು ಮೇಡಮ್. ಈ ಚಿಕ್ಕ ಬಾರ್ಡ್ರ್ ಕೇಳೋರು ಚಿಕ್ಕ ಬಾರ್ಡ್ರ್ ಇದೆ, ದೊಡ್ಡ ಬಾರ್ಡ್ರ್ ಕೇಳೋರು ದೊಡ್ಡ ಬಾರ್ಡ್ರ್ ಇದೆ. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಹೇಗಿದೆ. ಇದೆಲ್ಲ ತೋರಿಸ ಶಾಂಪಲ್ಸ್ ಮೇಡಮ್. ಕಲರ್ಸು ತುಂಬಾನೇ ಇದೆ ಮೇಡಮ್. ಇನ್ನ
ಓಕೆ,
ಎಲ್ಲ ಶಾಂಪಲ್ ಕೊಡ್ತಾ ಇದ್ದೀನಿ. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇನ್ನ ಸಿಗುತ್ತೆ ಮೇಡಮ್.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಹೆವಿ ಕ್ವಾಲಿಟಿ ಬರುತ್ತೆ.
ವಾವ್, ಫುಲ್ಲಿ ಪ್ರೀಮಿಯಂ ಇದೆ ಅಲ್ಲ ಸರ್?
ಹಾಂ ಮೇಡಮ್, ಕ್ವಾಲಿಟಿ ಸ್ವಲ್ಪ ಹೆವಿ ಇದು.
ಹಾ, ಏನ್ ಸರ್ ಬೆಲೆ ಇದು?
ಸ್ಯಾರಿ ನೋಡಿ ಮೇಡಮ್.
ಸಖತ್ ಗ್ರ್ಯಾಂಡ್ ಇದೆ. ಮದ್ವೆಗೆ ಉಡ್ಬೋದು ಸರ್, ರಿಸೆಪ್ಷನ್ಗೆ ಉಡ್ಬೋದು, ಹುಡುಗಿನೇ ಉಡ್ಬೋದು.
ಹಾಂ ಮೇಡಮ್, ಕಲರ್ಸ್ಗಳು ಅಷ್ಟೇ ಒಳ್ಳೊಳ್ಳೆ ಕಲರ್ ಬರುತ್ತೆ. ಇದು 28ಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
2800 ಇಂದ.
2600, 2800 ಹಾಗೆ ಬರುತ್ತೆ.
ಹಾಂ, ಓಕೆ.
ಇದರಲ್ಲಿ ನಮ್ಮ ಹತ್ರ 15,000, 20,000 ರೂಪಾಯಿವರೆಗೂ ಇದೆ ಟಿಶ್ಯೂ ಅಲ್ಲಿ
ಓಹೋ,
ನೋಡಿ.
ಮೀನಾ ಟಿಶ್ಯೂನು ಇದಲ್ಲ ಸರ್?
ಹಾಂ ಮೇಡಮ್, ಇದೆಲ್ಲ ಮೀನಾ ಟಿಶ್ಯೂ ಮೇಡಮ್.
ಅದನ್ನೇ
ಎಲ್ಲ ಅಷ್ಟೇ 2,800, 3,000 ಒಳಗಡೆ.
ಈ ಸತಿ ಏನೋ ಗೊತ್ತಿಲ್ಲ ಸರ್, ನಿಮ್ಮ ಅಂಗಡಿ ಸ್ಟೋರ್ ಕಲೆಕ್ಷನ್ಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಎಲ್ಲ ಕಲರ್ಸು ಅಷ್ಟೇ ಡಿಫ್ರೆಂಟ್ ಆಗಿದೆ ಮೇಡಮ್. ನೋಡಿ ಮೇಡಮ್, ಕಲರ್ ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಕಲರು, ಕಾಂಬಿನೇಷನ್ ಕೂಡ ಎಲ್ಲ rare combinations.
ಹಾಂ, Perfect. So friends, ನೋಡ್ತಾ ಇದ್ರಲ್ಲ, ಈ ಥರ ಮೀನಾ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ವೆಡ್ಡಿಂಗ್ ಟಿಶ್ಯೂ ಅಂತೀವಿ. ಸ್ಯಾರಿ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಗ್ರ್ಯಾಂಡ್ ಲುಕ್ ಬರುತ್ತೆ. ಸ್ಯಾರಿ ಹೇಗಿದೆ ಮೇಡಮ್?
ಸೂಪರ್ ಆಗಿದೆ ಸರ್.
ಈ 20,000, 30,000 ರೂಪಾಯಿ ಸೀರೆ ಏನು ಬರುತ್ತೋ ಅದೇ ಡಿಟೋ ಕಾಪಿ ಮೇಡಮ್.
ಓಕೆ,
ಮೇಡಮ್ 1800 ರೂಪಾಯಿ ಮೇಡಮ್.
1800.
ಹೌದು ಮೇಡಮ್, ಇದರಲ್ಲಿ 1500 ರೂಪಾಯಿಂದ ಕೊಡ್ತಾ ಇದ್ದೀನಿ, ಆಫರ್ ಪ್ರೈಸ್ ಕೊಡ್ತಾ ಇದ್ದೀನಿ ಮೇಡಮ್.
ವಾವ್. ಹಾಂ ಹಾಂ,
ಪ್ಯೂರ್ ಮಿಕ್ಸಲ್ಲಿ ಸ್ಟಾರ್ಟಿಂಗ್ಗೆ 1500, 1400 ರೂಪಾಯಿ ಒಳ್ಳೊಳ್ಳೆ ಸ್ಯಾರಿ ಕೊಡ್ತೀನಿ ಟಿಶ್ಯೂ ಅಲ್ಲಿ.
ಹೌದ್ರಾ?
ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ.
ಹಾಂ.
ಒಳ್ಳೊಳ್ಳೆ ಕಲರ್ಸ್ ಇದೆ ಮೇಡಮ್. ಇದೆಲ್ಲ ನೋಡಿ ಪೇಸ್ಟಿಯಲ್ ಕಲರ್ಸು, ಇದರಲ್ಲೆಲ್ಲ ಫ್ಯಾನ್ಸಿ ಕಲರ್ ಇದೆ. ಎಲ್ಲ 1,500, 2,000 ರೂಪಾಯಿ ಒಳಗಡೆ ಕೊಡ್ತೀನಿ ಮೇಡಮ್ ಟಿಶ್ಯೂ ಅಲ್ಲಿ.
ಹ್ಮ್ ಹ್ಮ್ ಸೊ ಇದರಲ್ಲಿ ಟಿಶ್ಯೂನಲ್ಲಿ ಆಲ್ಮೋಸ್ಟ್ ಎಲ್ಲ ತರ ವೆರೈಟೀಸು ನಮಗೆ ಸಿಕ್ಬಿಡುತ್ತೆ ಅಲ್ಲ ಸರ್?
ಬರೀ 1.5ರಿಂದ ಸ್ಟಾರ್ಟಿಂಗ್ ಮೇಡಮ್. ಒಳ್ಳೊಳ್ಳೆ ಕಲರ್ಸು, ಒಳ್ಳೊಳ್ಳೆ ಡಿಸೈನ್ ಇದೆ.
ಓಕೆ,
ಇದೆಲ್ಲ ಶಾಂಪಲ್ ಕೊಟ್ಟಿದ್ದೀನಿ, ಇನ್ನ ವೆರೈಟೀಸ್ ಇದೆ 1.5ರಲ್ಲಿ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ತರ ಟ್ರೆಂಡಿ ಆಗಿರುವಂತ ಟಿಶ್ಯೂ ಸಿಲ್ಕ್ ಸ್ಯಾರಿ ಬೇಕು ಅಂದ್ರೆ ನೀವು ಕೂಡ ಮಹಾಲಕ್ಷ್ಮಿ ಸಿಲ್ಕ್ಸ್ ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈ ಸಿಲ್ಕ್ ಸ್ಯಾರಿ ಬರುತ್ತೆ ಪ್ಯೂರಲ್ಲಿ, ಇದು ಪವರ್ ಲೂಮ್ ರೇಷ್ಮೆ ಇದು.
ಓಕೆ ಓಕೆ,
ಸ್ಯಾರಿ ಚೆನ್ನಾಗಿದೆ, ಕ್ವಾಲಿಟಿ ಹೆವಿ ಬರುತ್ತೆ.
ಸೂಪರ್ ಆಗಿದೆ ಸರ್.
ಕಲರು, ಡಿಸೈನು, ಸಿಲ್ವರ್ ಬುಟ್ಟ ಬರುತ್ತೆ. ಸ್ಯಾರಿ ತುಂಬ ಚೆನ್ನಾಗಿದೆ.
ಹಾ,
ಇದರಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ ಇದೆ, ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ಏನ್ ಸರ್ ಪ್ರೈಸು?
ಮೇಡಮ್ ಎಲ್ಲ 2900, 3000, 3200, 3.5 ಒಳಗಡೆ ಒಳ್ಳೊಳ್ಳೆ ಸ್ಯಾರಿ ಇದೆ ಮೇಡಮ್.
ಓಕೆ,
ಇದು ಹೊಸ ಪ್ಯಾಟರ್ನ್ ಮಾಡಿಸಿರೋದೆಲ್ಲ ಸಾಫ್ಟ್ ಸಿಲ್ಕ್ ಅಲ್ಲಿ.
ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ ನೋಡಿದ್ರೇನೆ ಗೊತ್ತಾಗುತ್ತೆ.
ಹಾಂ ಮೇಡಮ್, ಇದು ಡೈಮಂಡ್ ಬರುತ್ತೆ.
ಸಖತ್ತಾಗಿದೆ ಸರ್. ಹಾಂ ಹಾಂ
ಇದು ಪ್ಯೂರಲ್ಲಿ ಏನು ಬರುತ್ತೆ ಹ್ಯಾಂಡ್ಲೂಮ್ಸಲ್ಲಿ ಸೇಮ್ ಆಗಿ 6,500, 7,000, 8,000 ರೂಪಾಯಲ್ಲಿ ಏನು ಬರುತ್ತೆ ಅದರಲ್ಲೇ ಇದೆಲ್ಲ ಕಾಪಿ.
ಹಾಂ ಅದೇ ಥರನೇ ಮಾಡಿದ್ದೀರಾ? ಹಾಂ ಹಾಂ
ಒಳ್ಳೊಳ್ಳೆ ಡಿಸೈನ್ ಇದೆ ನೋಡಿ ಮೇಡಮ್.
ಓಕೆ.
ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ, ರಿಸೆಪ್ಷನ್ಗೆ ವೇರ್ ಮಾಡ್ಬೋದು ಸ್ಯಾರಿ.
<laughs> ಎಸ್.
ಇದು ಸೆಲ್ಫಲ್ಲಿ ಗೋಲ್ಡು
ವಾ ಸರ್, ಈ ಸೀರೆ ಸಖತ್ತಾಗಿದೆ ಸರ್.
ನೋಡಿ ಮೇಡಮ್. ಅದರಲ್ಲೇ ಸ್ಮಾಲ್ ಬಾರ್ಡರ್ ಸೆಲ್ಫು. ಇದೆಲ್ಲ ವೆಡ್ಡಿಂಗ್ ಗೋಲ್ಡ್ ಅಂತೀವಿ.
ಹಾಂ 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 ಕಾಂಟ್ರಾಸ್ಟ್ ಇದೆ.
ಸ್ಯಾರಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೇ ಇದು ಕಾಂಟ್ರಾಸ್ಟ್ ಮೇಡಮ್. ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ, ಎರಡು ಇದೆ ನೋಡಿ ಮೇಡಮ್.
ಹಾಂ
ಒಳ್ಳೊಳ್ಳೆ ಡಿಸೈನ್ ಇದೆ ಎಲ್ಲ.
ಹ್ಞೂ
2800, 3000 ಒಳಗಡೆ ಹಾಕೊಡ್ತೀರಿ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್,
3 ಒಳಗಡೆನೆ ಪ್ಯೂರ್ ಮಿಕ್ಸ್ ಬರುತ್ತೆ, ಪವರ್ ಲೂಮ್ ರೇಷ್ಮೆ ಬರುತ್ತೆ. ಸ್ಯಾರಿ ಚೆನ್ನಾಗಿದೆ, ಫುಲ್ ಹ್ಯಾಂಡ್ಲೂಮ್ಸ್ ಅಂತಾನೆ ಹೇಳಲ್ಲ.
ಹಾಂ
ಯಾಕಂದ್ರೆ ಮಿಕ್ಸ್ ಇದ್ರೆ ಮಿಕ್ಸು, ಪ್ಯೂರ್ ಇದ್ರೆ ಪ್ಯೂರು ಹೇಳ್ಬಿಟ್ಟು ಕೊಡೋಣ. ವ್ಯಾಪಾರ ನಾಳೆ ಆಗುತ್ತಾ ಇಲ್ವೋ ಗೊತ್ತಿಲ್ಲ ಮೇಡಮ್.
ಹ್ಞೂ
ನಾವು ಹೇಳೋದು ಏನಿರುತ್ತೆ ಫ್ರ್ಯಾಂಕಾಗಿ ಹೇಳ್ಬಿಡ್ತೀವಿ.
ಸೂಪರ್.
ಯಾಕಂದ್ರೆ ಒನ್ ಡೇ ವ್ಯಾಪಾರ ಬೇಡ ನಮಗೆ, ಏನಿರುತ್ತೋ ಫ್ರ್ಯಾಂಕಾಗಿ ಹೇಳ್ಬೇಕು, ಲಾಂಗ್ ಟೈಮ್ ಬೇಕು.
ಲಾಂಗ್ ಲೈಫ್ ಬೇಕು.
ಯಾಕಂದ್ರೆ ನಮ್ದು ಸ್ವಂತ ಜಾಗ ಇದು.
ಎಸ್,
ಸ್ವಂತ ಜಾಗ ಇರೋದ್ರಿಂದ ಕಸ್ಟಮರ್ಸ್ ರಿಪೀಟ್ ಬರಬೇಕು. ನನ್ನ ಉದ್ದೇಶ ಅಷ್ಟೇನೇನಿಲ್ಲ.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.